ಸರ್ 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 ಕೇಳಿ ಈ ಸ್ಕ್ರಿಪ್ಟ್ ಇದೆಯಲ್ಲ ಭೂ ಸುಧಾರಣಾ ಕಾಯ್ದೆ ಬಗ್ಗೆ ನೀವು ತಗೊಂಡಿರೋದು ಇದು ಆ್ಯಕ್ಚುಲಿ ನ್ಯಾಷನಲ್ ಲೆವೆಲ್ ಎಲ್ಲ ಕಡೆನೂ ಒಂದೇ ಸರಿ ಜಾರಿ ಬಂದಿದೆ ಅಂದ್ಕೊತೀನಿ ನಾನು ಸೊ ಇಂಥ ಒಂದು ಸಬ್ಜೆಕ್ಟ್ ಇದ್ದಾಗ ದರ್ಶನ್ ಸರ್ ಈ ಕತೆ ಹೇಳಿ ಇದನ್ನ ಈಗ ಇಂಥ ಕಂಟೆಂಟ್ಗಳು ಎಲ್ಲಾ ಕಡೆನೂ ಆಪ್ಟ್ ಆಗಿರೋದು ಇವಾಗ ಪ್ಯಾ ಪ್ಯಾನ್ ಪ್ಯಾನ್ ಇಂಡಿಯಾ ಮಾಡಿ ಸಿನಿಮಾ ಅಂತ ಅಂದ್ರೆ ಇದು ಕಂಟೆಂಟ್ ಎಲ್ಲ ಕಡೆನೂ ತುಂಬಾ ಪ್ರಚಾರ ಮಾಡಿ ಈ ಬ್ಲಾಕ್ ಬಸ್ಟರ್ ಎಲ್ಲ ನೋಡಿದರೆ ಎಲ್ಲಾ ಕಡೆ ಗೆಲ್ಲುತ್ತೆ ಅನ್ಸುತ್ತೆ ಸೊ ಅದು ಮಿಸ್ ಆಯ್ತಾ ಅನ್ಸುತ್ತ ಅಂದ್ರೆ ಸರ್ ನನಗೆ ಆ ಥರ ರಿಗ್ರೆಟ್ಸ್ ಅಂತೂ ಖಂಡಿತವಾಗ್ಲೂ ಇಲ್ಲ ಬಟ್ ಅಗೇನ್ ನೀವು ಹೇಳ್ದಂಗೆ ಹೌದು ಭೂ ಸುಧಾರಣೆ ಕಾಯ್ದೆ ಆಗಿದಾಗ ಇಡೀ ಇಂಡಿಯಾದಲ್ಲಿ ಜಾರಿ ಆಯ್ತದು ಬಟ್ ಎಲ್ಲ ಸ್ಟೇಟಲ್ಲೂ ತೊಗೊಳ್ಳಲಿಲ್ಲ ಸರ್ ಅದನ್ನು ಕೆಲವೊಂದು ಸ್ಟೇಟ್ಗಳು ಮಾತ್ರ ಅದನ್ನು ಸ್ಟ್ರಾಂಗಾಗಿ ಇಂಪ್ಲಿಮೆಂಟ್ ಮಾಡ್ತಾರೆ ಅದರಲ್ಲಿ ಒಂದು ಕರ್ನಾಟಕ ನಿಮಗೆ ತಮಿಳ್ನಾಡಾಗಲಿ ಆಂಧ್ರಪ್ರದೇಶ್ ಹೋಗಿದ್ದು ಅಂತ ಆಂಧ್ರಪ್ರದೇಶ ಅವರೆಲ್ಲ ತಗೊಳ್ಳಿಲ್ಲ ಅದನ್ನು ಅಲ್ಲೊಂದು ಕಾನ್ಫ್ಲಿಕ್ಟ್ ನಡೀತಾನೆ ಇತ್ತು ಅಗೇನ್ ನೀವು ನಾರ್ತ್ ಸೈಡ್ ಹೋದ್ರೆ ಕೆಲವೊಂದು ಸ್ಟೇಟ್ಗಳು ಮಾತ್ರನೇ ಅದು ಅದು ಅಕ್ಸೆಪ್ಟ್ ಮಾಡ್ಕೊಂಡು ಪಂಜಾಬ್ ಆಗಿರ್ಬೋದು ಮಧ್ಯಪ್ರದೇಶ್ ಸೊ ಕೆಲವೊಂದು ಕಡೆ ಆಗ್ತಿತ್ತು ಕೆಲವೊಂದು ಕಡೆ ಆಗ್ತಿರ್ಲಿಲ್ಲ ತುಂಬ ಕಾನ್ಫ್ಲಿಕ್ಟ್ಸ್ ಆ ಟೈಮಲ್ಲಿ ನಡೆದಿದೆ ಸೊ ನಾವು ರಿಸರ್ಚ್ ಮಾಡಿದ ನಮ್ಗೆ ಗೊತ್ತಾಗಿದ್ದದು ಒಂದು ಆ್ಯಂಡ್ ಒಂದು ಸಿನಿಮಾ ರೀಚ್ ಆಗಬೇಕು ಅಂದರೆ ಸರ್ ನಾನು ಅದು ಎಲ್ಲ ಭಾಷೆಗಳಲ್ಲೂ ಕನೆಕ್ಟ್ ಆಗುವಂಥದ್ದೇ ಆಗಬೇಕು ಅಂತ ನನ್ನ ನನ್ನ ನಾನು ನಂಬಲ್ಲ ಸರ್ ನಾನು ನಂಬೋದು ಒಂದೇ ಅವರೆಲ್ಲರಿಗೂ ಬೇಕಾಗಿರೋ ಭಾಷೆ ಅರ್ಥ ಮಾಡ್ಕೊಳಕ್ಕೆ ಅಷ್ಟೇ ಬಟ್ ಅವ್ರು ನೋಡೋಕೆ ಇಷ್ಟಪಡೋದು ನಿಮ್ಮ ಕಥೆನ ನಿಮ್ಮ ಮಣ್ಣಿಂದು ನಿಮ್ಮ ಒರಿಜಿನಾಲಿಟಿ ಏನೋ ಇದ್ದರೆ ಮಾತ್ರನೇ ಅದನ್ನು ಅವನ ಭಾಷೆನಲ್ಲಿ ನೋಡೋಕೆ ಇಷ್ಟಪಡ್ತಾನೆ ನಾನು ಇಲ್ಲ ಗುರು ನಿನ್ನೂರಿಗೆ ಬೇಕಾಗಿರೋ ಕತೆ ನಾನೇ ರೆಡಿ ಮಾಡ್ಕೊಡ್ತೀನಿ ಅಂದರೆ ಅವ್ನು ನನ್ನೂರಲ್ಲೇ ನೋಡ್ತೀನಿ ಗುರು ನನ್ನಲ್ಲಿ ಪಿಕ್ಚರ್ ಮಾಡ್ತಾ ಇದ್ದಾರೆ ನಾನು ಅಲ್ಲಿ ನೋಡ್ಕೊತೀನಿ ಅಂತ ಹೇಳ್ತಾನೆ ಸೊ ನಾವು ನಮ್ಮ ಮಣ್ಣಿನ ಕತೆಗಳು ಮಾಡಿ ಅಥವಾ ನಮ್ಮ ನೇಟಿವ್ ಇರೋ ಕಥೆಗಳು ಮಾಡಿದಾಗ ಅದನ್ನು ಅವನಿಗೆ ರೀಚ್ ಮಾಡ್ಸೋದಕ್ಕೆ ಮೊದಲು ಸಬ್ ಟೈಟಲ್ಸ್ ಅಂತಿತ್ತು ಇವಾಗ ಇನ್ನೊಂಚೂರು ಈಸಿಯರ್ ವೇನಲ್ಲಿ ಅವನ ಭಾಷೆನಲ್ಲಿ ನೋಡಮ್ಮ ನೀನು ಅಂತ ಹೇಳ್ತಾ ಇದೀವಿ ಅಷ್ಟೇ ಸೊ ಈ ಕಾಂಟೆಕ್ಸ್ಟ್ ಒಂದು ಕಂಟೆಂಟಿಂದಾನೆ ಅದು ರೀಚ್ ಮಾಡಬೇಕು ಅಂತ ನನಗೆ ಆ ಥರದ್ದು ಯಾವತ್ತೂ ಫೀಲ್ ಆಗಿಲ್ಲ ಸರ್